ನಮಸ್ಕಾರ ರೈತ ಬಾಂಧವರೇ, ತಮ್ಮೆಲ್ಲರಿಗೆ ಶರಣು ಶರಣಾರ್ಥಿಗಳು. ಇವತ್ತು ಒಂದು ಹೊಸ ವಿಡಿಯೋನ ತೊಗೊಂಡು ಬಂತಾ ಇದ್ದೀನಿ. ಅದೇನಪ್ಪ ಅಂತಂದರೆ, ಹೈನುಗಾರಿಕೆಯಲ್ಲಿ ದನಕರುಗಳಿಗೆ ಮೇವಿನ ಒಂದು ನಿರ್ವಹಣೆ ಯಾವ ರೀತಿ ಮಾಡಬೇಕನ್ನೋದನ್ನು ಇವತ್ತು ಸ್ವಲ್ಪ ಸಂಕ್ಷಿಪ್ತವಾಗಿ ಹೇಳ್ತಾ ಇದ್ದೇನೆ. ತಮ್ಮೆಲ್ಲರಿಗೂ ತಿಳಿದಂಥ ವಿಷಯ, ಆದಾಗ್ಯೂ ಕೂಡ ಒಂದು ವಿಶೇಷವಾದಂಥ ವರದಿಯನ್ನು ಕೊಡ್ತಾ ಇದ್ದೇನೆ. ಕ್ರಿ ಯಾರು ಇಲ್ಲಿವರೆಗೆ ಕೃಷಿ ಸಂಜೀವಿನಿ ಚಾನಲ್ಗೆ ಇನ್ನೂವರೆಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಕ ಬಾಜುಕ ಬೆಲ್ ಬಟನನ್ನು ಒತ್ತಿ ಆಲ್ ಅಂತ ಇದು ಮಾಡ್ಕೊಳ್ಳಿ. ಈಗ ನಿರ್ವಹಣೆ ಯಾವ ರೀತಿ ಮಾಡಬೇಕಂತಂತಂದರೆ, ಮೇವಿನ ನಿರ್ವಹಣೆ ಯಾವ ರೀತಿ ಮಾಡಬೇಕು ಅಂತಂದ್ರೆ, ಈಗ ದ ದನಕರುಗಳಿಗೆ ಮೇವಿನ ನಿರ್ವಹಣೆ ಮಾಡೋದು ಭಾಳಷ್ಟೊಂದು ಮಹತ್ವಪೂರ್ವವಾದಂಥದ್ದು. ಈಗ ಹಿಂಡುವಂಥ ಹೈನುಗಾರಿಕೆ ಮಾಡುವಂತಹ ದನಗಳಿಗೆ ವಿಶೇಷವಾಗಿ ಐವತ್ತು ಪರ್ಸೆಂಟು ಒಣ ಮೇವು, ಐವತ್ತು ಪರ್ಸೆಂಟ್ ಹಸಿ ಮೇವು ಹಾಕೋದ್ರಿಂದ ಹೆಚ್ಚಿನ ಫ್ಯಾಟ್ ಬರ್ತಾಯಿದೆ. ಅದಕ್ಕಾಗಿ ಕೇವಲ ಒಣ ಮೇವನ್ನು ಹಾಕಿದರೂ ಕೂಡ ಒಳ್ಳೆಯದಾಗೋದಿಲ್ಲ, ಅದೇ ರೀತಿ ಕೇವಲ ಹಸಿ ಮೇವನ್ನು ಹಾಕಿದರೂ ಕೂಡ ಅಷ್ಟೊಂದು ಸೂಕ್ತವಾಗೋದಿಲ್ಲ. ಆದ ಕಾರಣ ನಾವು ಏನು ಮಾಡಬೇಕು, ಐವತ್ತು ಪರ್ಸೆಂಟ ಒಣ ಮೇವು, ಐವತ್ತು ಪರ್ಸೆಂಟ್ ಹಸಿ ಮೇವನ್ನು ಹಾಕಬೇಕು. ಆ ಹಸಿ ಮೇವನ್ನು ಯಾವ ರೀತಿ ಮಾಡಬೇಕಪ್ಪ ಅಂತಂದ್ರೆ, ಆದಷ್ಟು ಇಂಥ ಸಜ್ಜಿಗಡ್ಡೆಯನ್ನು ಬೆಳೆಸಬೇಕು. ಇಂಥ ಸಜ್ಜಿಗಡ್ಡೆಯನ್ನು ಮೂರು ಫೂಟ್ ಸಾಲನ್ನು ಬಿಟ್ಟು ಅದರ ನಡುವೊಂದು ಗೋವಿನ ಜೋಳ ಸಾಲು ಹಾಕಿದ್ದೇವೆ. ಆ ರೀತಿ ಮಾಡಿದರೆ ಅದನ್ನು ದಟ್ಟಾಗಿ ಆದಷ್ಟು ಮೇವು ಮಾಡಲಿಕ್ಕೆ ಒಂದು ದಟ್ಟವಾಗಿ ಬಿತ್ತೋದ್ರಿಂದ ಆ ಮೇವು ಭಾಳಷ್ಟು ಒಳ್ಳೆಯದಾಗಿ ಬರ್ತದೆ. ಅದಕ್ಕೆ ಇದನ್ನು ಕೇವಲ ಹಾಗೆ ಕಡ್ದು ಹಾಕಿದರೆ ಏನಾಗುತ್ತೆ, ಸರಿಯಾಗಿ ಆ ಮೇವು ತಿನ್ನುವುದಿಲ್ಲ ದನಗಳು. ಆ ಮೇವು ಕೊರೆಯುವಂತಹ ಯಂತ್ರದಲ್ಲಿ ಹಾಕಿ ಒಂದು ಇಂಚನ್ನು ಒಂದು ಇಂಚ ಮೇವನ್ನು ಕಟ್ ಮಾಡಿ ಹಾಕೋದ್ರಿಂದ ಮೇವು ಅಷ್ಟೇ ಕೇಡಾಗೋದಿಲ್ಲ, ಮತ್ತು ಅದರಿಂದ ಹೆಚ್ಚು ಸಾಕಷ್ಟು ಮೇವು ಕೂಡ ಈಡಾಗ್ತದೆ. ಅದಕ್ಕೆ ಈ ರೀತಿ ನೀವು ಇಂತಹ ಸಜ್ಜಿ ಮೇವನ್ನು ಹಾಕಬೇಕು. ಇದು ಬ ಬ ಗುಂಡು, ಇದು ಗುಂಡು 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 ಮೇವು ಇದೆ. ಈ ರೀತಿ ಗುಂಡು ಮೇವು ಇದು ಭಾಳಷ್ಟು ಒಂದು ಫಲವತ್ತಾದಂತಹ ಇದು ಇರುತ್ತದೆ, ಮತ್ತು ದನಗಳಿಗೆ ಭಾಳಷ್ಟು ಒಂದು ಫ್ಯಾಟನ್ನು ಕೂಡ ಕೊಡ್ತಾಯಿದೆ. ಈ ರೀತಿ ದಟ್ಟವಾಗಿ ಹಾಕೋದ್ರಿಂದ ಭಾಳ ದನಗಳಿಗೆ ತಿನ್ನಲಿಕ್ಕೆ ಭಾಳಷ್ಟು ಅನುಕೂಲ ಆಗ್ತದೆ. ಇದು ಒಂದು ವೇಳೆ ಬಲತರೂ ಕೂಡ ಸ್ವಲ್ಪ ಎತ್ತರ ಹೋದಾಗ್ಯೂ ಕೂಡ ಆ ಮೇವು ಕೊರೆಯುವಂತಹ ಮಷಿನ್ದಲ್ಲಿ ಹಾಕಿ ಸಣ್ಣಾಗಿ ಮಾಡಿ ಹಾಕೋದ್ರಿಂದ ಆ ಮೇವು ಭಾಳಷ್ಟು ಈಡು ಆಗ್ತದೆ, ಮತ್ತು ದನಗಳಿಗೆ ಸಾಕಷ್ಟು ಒಂದು ಈಡಾಕತ್ತೆ, ಹೊಟ್ಟೆ ತುಂಬ್ತದೆ. ಅದಕ್ಕಾಗಿ ಎಲ್ಲ ರೈತ ಬಾಂಧವರು ಈ ರೀತಿ ದಟ್ಟವಾಗಿ ಮೇವನ್ನು ಸಜ್ಜಿಗಡ್ಡೆಯನ್ನು ಹಾಕಿ, ಜೊತೆಗೆ ಇನ್ನೊಂದು ಒಂದು ಹೊರ ಈ ಒಣ ಕಣಿಕೆ, ಗೋವಿನ ಜೋಳ ಕಣಿಕೆ ಆಗಲಿ, ಬಿಳಿ ಜೋಳ ಕಣಿಕೆ ಆಗಲಿ, ಯಾವುದೇ ಕಣಿಕೆಯನ್ನಾಗಲಿ ಅದ್ರ ಜೋಡಿ ಮಿಕ್ಸ್ ಮಾಡಿ ಹಾಕೋದ್ರಿಂದ ಆ ದನಗಳಿಗೆ ಸಾಕಷ್ಟು ಫ್ಯಾಟ್ಗಳು ಬರ್ತದೆ, ಮತ್ತು ಹಾಲು ಕೂಡ ಸಾಕಷ್ಟು ಕೊಡ್ತಾವದ ಅಂತ ಹೇಳಿ ತಾವೆಲ್ಲ ಈ ರೀತಿ ಮಾಡೋದು ಒಳ್ಳೇದಾಗ್ತದೆ ಅಂಥೇಳಿ ಈ ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.